ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಹದಿನಾಲ್ಕನೇ ಸಂಚಿಕೆ. ಬೆಳಗ್ಗೆ ಬೆಳಗ್ಗೆಯೇ ಭಾಗೀರಥಿ ಅಜ್ಜಿ ಲೇ ಅರುಣ, ಎದ್ದು ಕೆಲಸ ನೋಡು, ವಯಸ್ಸಿಗೆ ಬಂದ ಹೆಣ್ಣು ಸೂರ್ಯ ಉಡಕ್ಕೂ ಮುಂಚೆ ಎದ್ದು ಕೆಲಸ ಕಾರ್ಯ ನೋಡಬೇಕು ಎಂದು ಅರುಣಾಳ ತಿವಿದು ಹೋಗಲು ಎದ್ದು ಸಮಯ ನೋಡಿದಳು. ಇನ್ನೂ ಸಮಯ ಆರು. ಈ ಅಜ್ಜಿಗಳೆಲ್ಲ ಹಿಂಗೆ ಎಂದು ಕಣ್ಣು ಉಜ್ಜಿಕೊಂಡು ಹೊರಬಂದವಳ ಮುಂದೆ ಶರ್ಟ್ ಹಾಕುತ್ತಾ ಬಂದಿದ್ದ ಆದಿ. ಅವನ ಅವತಾರ ನೋಡಿ ಛೀ ಎಂದವಳ ಧ್ವನಿಗೆ ಅವಳ ನೋಡಿ ಅವಳಿಗೆ ಬೆನ್ನು ಹಾಕಿ ಗುಂಡಿ ಭದ್ರಪಡಿಸಿಕೊಂಡು ಅವಳನ್ನ ದಿಟ್ಟಿಸಿ ಹೋಗಿದ್ದ. ಬಾಯಿ ತೊಳೆದುಕೊಂಡು ಸಪ್ತರ ಬಳಿ ಬಂದವಳು ಅತ್ತೆ ಏನಾದ್ರೂ ಹೆಲ್ಪ್ ಮಾಡ್ಲಾ ಎಂದಳು. ನಿನಗೆ ಅಡುಗೆ ಮನೇಲಿ ಯಾವ್ಯಾವ ವಸ್ತು ಇದೆ ಅಂತಲೇ ಗೊತ್ತಿಲ್ಲ ಅಂದಳಲ್ಲ ವಿಮಲಾ, ಇನ್ನು ಸಹಾಯ ಏನ್ ಮಾಡ್ತೀಯಾ ಎಂದ ಅತ್ತೆ ಮಾತಿಗೆ. ಈ ಅಮ್ಮ ನನ್ನ ಮಾನ ಮರ್ಯಾದೆ ಚೆನ್ನಾಗಿ ಹರಾಜು ಹಾಕಿದ್ದಾಳೆ ಎಂದು ತುಟಿಯುಬ್ಬಿಸಿ ಅತ್ತೆ ಅಡುಗೆ ಬರೋದಿಲ್ಲ ಅಷ್ಟೇ, ಬೇರೆ ಹೇಳಿ ಮಾಡ್ತೀನಿ ಎಂದಳು. ತಗೋ ಎಲ್ಲರಿಗೂ ಟೀ ಕೊಟ್ಟು ನೀನೂ ಕುಡಿದು ಸ್ನಾನಕ್ಕೆ ಹೋಗು ಎಂದರು. ಸರಿ ಎಂದು ಲೋಟಗಳಿದ್ದ ತಟ್ಟೆ ಹಿಡಿದು ಅವರನ್ನ ನೋಡಿದಳು. ಅದಾಗಲೇ ಸ್ನಾನ ಮುಗಿಸಿ ಪೂಜೆ ಮಾಡಿ ಬಂದಿದ್ದರು. ಅತ್ತೆ ನಿಮ್ಮನ್ನ ನೋಡಿದ್ರೆ ದೇವ್ರ ಮನೇಲಿ ಶಿವನ ಪಕ್ಕ ಇರುವ ಪಾರ್ವತಿ ದೇವಿ ಹಾಗೆ ಕಾಣ್ತೀರಾ ಎಂದಳು ಮುಗುಳು ನಕ್ಕಿದ್ದರು. ಅಡುಗೆ ಕೋಣೆ ಮುಂದೆ ಹಾದು ಹೋಗುವ ರುದ್ರಪ್ಪರಿಗೆ ಆ ಮಾತು ಕೇಳಲು ಹೆಂಡತಿಯತ್ತ ತಿರುಗಿ ನೋಡಿದರು. ಈ ರುದ್ರನೆಂಬ ಶಿವನ ಪಾರ್ವತಿಯೇ ಇವಳು ಎಂದು ಮೀಸೆ ತುದಿ ತೀಡಿಕೊಂಡವರು ಅರುಣಾ ಕೊಟ್ಟ ಟೀ ಪಡೆದು ನಡೆದರು. ಹಜಾರದಲ್ಲಿದ್ದ ಅಜ್ಜಿ ತಾತರಿಗೆ ಟೀ ಕೊಡಲು ಆರ್ಯ ಹೊರಗೆ ಬಂದಿದ್ದ. ಟೀ ಪಡೆದು thank you ನಾದ್ನಿ ಎಂದು ಕೂದಲು ಹಿಂದೆ ನೂಕುತ್ತಾ ಭಾಗೀರಥಿ ಪಕ್ಕದಲ್ಲಿ ಕುಳಿತರೆ ಆಕಾಶನಿಗೆ ಟೀ ಕೊಡಲು ಕೋಣೆಗೆ ಹೋದವಳು ಶರ್ಟ್ ಇಲ್ಲದೆ ಬೋರಲಾಗಿ ಬಿದ್ದಿದ್ದ. ಹೋಗಿ ತಲೆಗೊಂದು ಮುಟಕಿ ಆಕಾಶ ಎದ್ದೇಳೋ ತಗೋ ಟೀ ಎಂದರೆ ಧಡಕ್ಕನೆ ಎದ್ದು ಕುಳಿತು ಹೊದಿಕೆ ಹೊದ್ದು ಕುಳಿತವ. ಅಯ್ಯೋ ಹೋಯ್ತು ಹೋಯ್ತು ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಿಂಗೊಂದು ಚೂರು ಕಾಮನ್ ಸೆನ್ಸ್ ಇಲ್ಲ, ಬ್ಯಾಚುಲರ್ ರೂಮಿಗೆ ಬರುವಾಗ ಪರ್ಮಿಷನ್ ತಗೊಂಡು ಬರಬೇಕು, ಹೀಗೆಲ್ಲ ಬರಬಾರ್ದು, ನಾನು ಬೇರೆ ಶರ್ಟ್ ಇಲ್ಲದೆ ಮಲಗಿದ್ದೆ ಎಂದು ಬೊಂಬಡ ಬಾರಿಸುವವನ ತಲೆಗೆ ಇನ್ನೊಂದು ಕೊಟ್ಟವಳು ಹೇಯ್ ಕೋತ್ ನನ್ನ ಮಗನೇ, ನಾನು ನಿಂಗಿಂತ ದೊಡ್ಡವಳು, ನನ್ನ ಮುಂದೆ ಈ ಮಾತೆಲ್ಲ ಬೇಡ, ತೆಪ್ಪಗೆ ಟೀ ಇಗ್ಗು ಎಂದರೆ. ಈಗ ಅದೇ ಟ್ರೆಂಡ್ ಅಂತೆ, ಹುಡುಗನಿಗಿಂತ ಹುಡುಗಿನೇ ವಯಸ್ಸಲ್ಲಿ ದೊಡ್ಡವಳಾಗಿರ್ತಾಳಂತೆ, ಆದರೂ ಲವ್ ಮಾಡ್ತಾರೆ ಮದುವೆ ಆಗ್ತಾರೆ. ನೋಡು ನೀನು ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ನಾನು ನನಗಿಂತ ದೊಡ್ಡ ಹುಡುಗಿನೇ ಮದುವೆ ಆದರೂ ನಿನ್ನ ಮಾತ್ರ ಮದುವೆ ಆಗೋಲ್ಲ.
ನಿನ್ನ ಮದುವೆ ಆಗೋದಕ್ಕಿಂತ ಮಠ ಸೇರೋದು ಒಳ್ಳೇದು ಎಂದವನ ಕೈಗೆ ಬಿಸಿ ಟೀ ಲೋಟ ತಾಗಿಸಿದಳು. ಅವ ಹಾ ಎಂದು ಚೀರಿದರೆ ಆರ್ಯ ಬಾಗಿಲಲ್ಲಿ ನಿಂತು ನಗುತ್ತಿದ್ದ. ನೋಡಿ ಭಾವ ಹೇಗೆಲ್ಲ ಮಾತಾಡ್ತಾನೆ ಇವ್ನು ಎಂದಳು. ಆರ್ಯಣ್ಣ ನಾನು ಶರ್ಟ್ ಲೆಸ್ ಅವಳನ್ನ ಹೊರಗೆ ಕಳಿಸು ನನ್ನ ಮಾನ ಕಾಪಾಡು ಎಂದ ಆಕಾಶ. ಮಗನೇ ಟೀ ಮುಖದ್ಮೇಲೆ ಹಾಕ್ತೀನಿ ಎಂದು ಅರುಣ ರೇಗಲು ಆದಿ ಒಳಗೆ ಬಂದವ ಮೂವರಿಗೂ ಮಾಡೋದಕ್ಕೆ ಕೆಲಸ ಇಲ್ವಾ? ಬೆಳಗ್ಗೆ ಬೆಳಗ್ಗೆ ಹರಟೆ ಹೊಡಿತಾ ಇದ್ದೀರಲ್ಲ ಎಂದು ಗದರಿದ್ದ. ಅರುಣ ಮೂತಿ ತಿರುವಿ ಅವನ ಮುಂದೆ ಟೀ ಲೋಟ ಚಾಚಲು ಪಡೆದವ ಹೇಯ್ ಎದ್ಬಾರೋ ಇನ್ನೂ ಹಾಸಿಗೆ ಮೇಲೆ ಇದೀಯ ಬೆತ್ತ ತರ್ತೀನಿ ಎಂದರೆ. ಅಣ್ಣಯ್ಯ ನಂಗೆ ನಾಚಿಕೆ ಆಗತ್ತೆ ಶರ್ಟ್ ಹಾಕಿಲ್ಲ ಅವಳನ್ನ ಕಳುಹಿಸು ಎಂದು ನುಲಿದವನ ತಲೆಗೆ ಒಂದು ಕೊಟ್ಟವ ಇದು ಜಾಸ್ತಿ ಆಯ್ತು ಅವಳು ನಿನಗಿಂತ ದೊಡ್ಡವಳು ಮಾವನ ಮಗಳಾದ್ರೂ ನಿಂಗೆ ಅಕ್ಕನೇ ನಿನ್ನ ಓವರ್ ಆಕ್ಟಿಂಗ್ ಬಿಟ್ಟು ತೆಪ್ಪಗೆ ಎದ್ದು ಬಾ ಎಂದವ ನೀನೇನು ಇಲ್ಲೇ ನಿಂತು ಭಜನೆ ಮಾಡ್ತೀಯಾ ಹೋಗು ತಯಾರಾಗು ಎಂದು ಅರುಣಾನ ರೇಗಲು ಕಾಲಪ್ಪಳಿಸಿ ಹೋದಳು. ಅಣ್ಣಂದಿರಿಬ್ಬರೂ ಅವನ ನೋಡಿ ನಕ್ಕಿದ್ದರು. ಏನೋ ಆಕಾಶ ನಾಚ್ಕೆ ಮಾನ ಮರ್ಯಾದಿ ಮದುವೆ ಲವ್ವು ವಯಸ್ಸಿನ ಅಂತರ ಈಗಿನ ಟ್ರೆಂಡು ಅಂತೆಲ್ಲ ಮಾತಾಡೋದು ಕಲೀತಿದ್ಯಾ ಇರು ಸಿಮ್ಮಪ್ಪಂಗೆ ಹೇಳ್ತೀನಿ ಎಂದು ಹೋಗುವ ಆರ್ಯನ ಬೆನ್ನಿಗೆ ಜೋತು ಬಿದ್ದವ. ಆರ್ಯಣ್ಣ ತಮಾಷೆ ಮಾಡಿದೆ ಅಷ್ಟೇ ಪ್ಲೀಸ್ ಪ್ಲೀಸ್ ದೊಡ್ಡಪ್ಪನಿಗೆ ಹೇಳ್ಬೇಡ ಎಂದು ಕಿರುಚಿದ್ದ. ನಂತರ ಎಲ್ಲರೂ ಅವರವರ ಕೆಲಸದತ್ತ ಗಮನ ಕೊಟ್ಟರು. ಆದಿ ಜೊತೆ ಇಂದು ಕೂಡ ಕಾಲೇಜ್ಗೆ ಹೋಗಿ ಬಂದಳು. ಅದೇ ಮರುಕಳಿಸಿತ್ತು. ಏರಿಲ್ಲ ಇಳೀಲಿಲ್ಲ. ದೀಕ್ಷಾ ತಂದಿದ್ದ ಬ್ರೆಡ್ಡು ಜಾಮ್ ಹಾಗೆ ಮ್ಯಾಗಿ ಮಾಡಿ ತಿಂದಿದ್ದಳು. ಈಗ ದಿನಸಿ ತರಬೇಕಿತ್ತು. ಮನೆಗೆ ಬಂದು ಮುಖ ತೊಳೆದು ಚೂಡಿದಾರ್ ಧರಿಸಿ ಹೊರಗೆ ಬಂದವಳು ಬಂದ ದಾರಿಯಲ್ಲಿ ನೋಡಿದ್ದ ದಿನಸಿ ಅಂಗಡಿಯತ್ತ ನಡೆದಳು. ಗುಣಾರಿಗೆ ತಿಳಿಸಿ ಹೊರಗೆ ಆಡುತ್ತಿದ್ದ ಚಂದುವನ್ನು ಜೊತೆ ಕರೆದುಕೊಂಡು ಹೊರಟಳು. ದಿನಸಿ ಸಾಮಾನು ತೆಗೆದುಕೊಂಡವಳು ಚಂದುವಿಗೆ ಚಾಕೊಲೇಟ್ ಕೊಡಿಸಿ ದಿನಸಿ ಬ್ಯಾಗ್ ಎತ್ತಿಕೊಂಡಳು. ತುಂಬಾ ಭಾರ ಎನಿಸಿತ್ತು. ಅದೇ ಬೀದಿ ಕೊನೆ ಮನೆ. ಆದರೂ ಅಲ್ಲಿವರೆಗೆ ತೆಗೆದುಕೊಂಡು ಹೋಗುವುದು ದೊಡ್ಡ ಕೆಲಸವಾಗಿತ್ತು ಅವಳಿಗೆ. ಕಷ್ಟದಲ್ಲೇ ಎರಡೂ ಕೈನಲ್ಲೂ ಹಿಡಿದು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆದವಳ ಮುಂದೆ ಓಣಿಯಿಂದ ರೊಯ್ಯನೆ ಬೈಕ್ ಒಂದು ಬರಲು ಬೆಚ್ಚಿ ಹಿಡಿದ ಬ್ಯಾಗ್ ಕೈ ಬಿಟ್ಟಿದ್ದಳು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೊರಗೆ ಚೆಲ್ಲಾಪಿಲ್ಲಿಯಾದರೆ ಸಕ್ಕರೆ ಪ್ಯಾಕೆಟ್ ಒಡೆದು ಹೊರಗೆ ಸುರಿದು ಹೋಯಿತು. ಬೈಕ್ ಕೂಡ ನಿಂತಿತು. ಮಣ್ಣಿನ ಮೇಲೆ ಸುರಿದು ಹೋದ ದಿನಸಿ ಸಾಮಾನು ನೋಡಿದವಳು ಕೋಪದಲ್ಲಿ ಬೈಕ್ ಸವಾರನತ್ತ ನೋಡಿದಳು. ಅವಳ ನೋಡಿ ಪೆಚ್ಚು ಮೋರೆ ಹಾಕಿ ಬೈಕಿಂದ ಕೆಳಗೆ ಇಳಿದವ ಕ್ಷಮಿಸಿ ಕ್ಷಮಿಸಿ ಅದು ಬೇಕಂತ ಮಾಡ್ನಿಲ್ಲ ಒಸಿ ಅರ್ಜೆಂಟ್ ಇತ್ತು ಎಂದು ಬ್ಯಾಗಿನೊಳಗೆ ಈರುಳ್ಳಿ ಬೆಳ್ಳುಳ್ಳಿ ತುಂಬಿದವ ಸಕ್ಕರೆ ನೋಡಿ ಹಣೆ ತೀಡಿಕೊಂಡ. ಹೇಯ್ ದಯಾಮಮ್ಮ ಪಾಪ ಡಾಕ್ಟ್ರಮ್ಮ ತಂದ ಸಕ್ಕರೆ ಎಲ್ಲ ಚೆಲ್ಲಿ ಬಿಟ್ಯಲ್ಲ.
ದೊಡ್ಡಪ್ಪಂಗೆ ಹೇಳ್ತೀನಿರು. ಎಂದು ಸೊಂಟದ ಮೇಲೆ ಕೈ ಇಟ್ಟು ನುಡಿದವಳ ನೋಡಿ ನೋಡ್ನಿಲ್ಲ ಚಂದು ಪುಟ್ಟಿ, ಸಾರಿ ಆಯ್ತಾ ಎಂದು ದೀಕ್ಷಾಳತ್ತ ನೋಡಿ ಕ್ಷಮಿಸಿ ಡಾಕ್ಟ್ರೇ, ಅಪ್ಪ ಬಿದ್ದು ಏಟಾಗಿದ್ದದಂತ ಅದ್ಕ ಕರ್ಕಂಡ್ ಬರಕ್ಕ ಹೋಯ್ತಿದ್ದಿ ಎಂದು ಮಕ್ಕಳಂತೆ ವರದಿ ಒಪ್ಪಿಸಿದ್ದ. ಅಷ್ಟರಲ್ಲೇ ಜಗ್ಗಪ್ಪ, ದಯಾ, ಅಪ್ಪ ಶೇಖ್ರಪ್ಪನ ಕರೆದುಕೊಂಡು ಹಿಂದೆಯೇ ಬಂದರು. ಓ ಡಾಕ್ಟ್ರಮ್ಮ ಇಲ್ಲೇ ಇದೀರೋ, ನೋಡಿ ಶೇಖ್ರಣ್ಣ ಬಿದ್ದು ಒಸಿ ಏಟ್ ಮಾಡ್ಕಂದವನ, ಒಸಿ ನೋಡವ್ವ ಎಂದರು. ಅಂಕಲ್ ಮೆಡಿಕಲ್ ಕಿಟ್ ಮನೇಲಿದೆ, ಮನೆ ಹತ್ರ ನಡೀರಿ ಎಂದು ಎಂದು ಬ್ಯಾಗ್ ಹಿಡಿದು ನಿಂತಳು. ಜಗ್ಗಪ್ಪ ಶೇಖ್ರಪ್ಪನ ಜೊತೆ ದೀಕ್ಷಾ ಮನೆಯತ್ತ ಹೊರಟರು ಅವರ ಬೈಕ್ನಲ್ಲಿ. ದಯಾ ದೀಕ್ಷಾ ಕೈಲಿದ್ದ ಬ್ಯಾಗ್ ತನ್ನ ಕೈಗೆ ತೆಗೆದುಕೊಂಡು ಒಸಿ ಬೇಗ ಡಾಕ್ಟ್ರೇ, ಅಪ್ಪಯ್ಯನ ಕಾಲಲ್ಲಿ ರಕ್ತ ಬತ್ತಾದ, ಬೈಕಲ್ಲೇ ಹೋಗುಮ ಎಂದು ಬ್ಯಾಗ್ ಮುಂದೆ ಇಟ್ಟುಕೊಂಡು ಬೈಕ್ ಏರಿದವ ಚಂದುವನ್ನು ಬೈಕಲ್ಲಿ ಕೂರಿಸಿಕೊಂಡ. ತಡಮಾಡದೆ ಬೈಕ್ ಹಿಂದೆ ಕುಳಿತಳು. ಜಗ್ಗಪ್ಪ ಹೋದತ್ತ ಬೈಕ್ ಚಲಾಯಿಸಿ ದೀಕ್ಷಾ ಮನೆ ಮುಂದೆ ಬೈಕು ನಿಲ್ಲಿಸಲು ಪಡಸಾಲೆ ಮೇಲೆ ಜಗ್ಗಪ್ಪ ಶೇಖ್ರಪ್ಪ ಕುಳಿತಿದ್ದರು. ನೋವಲ್ಲಿ ನರಳುವವರ ನೋಡಿ ಒಳಗೋಡಿದವಳು ಮೆಡಿಕಲ್ ಕಿಟ್ ತಂದು ಕಾಲು ಮತ್ತು ಹಣೆಯಲ್ಲಾದ ಪೆಟ್ಟಿನ ರಕ್ತ ಸ್ವಚ್ಛ ಮಾಡಿ ಬ್ಯಾಂಡೇಜ್ ಮಾಡಿದಳು. ನೋವಿಗೆ ಮಾತ್ರೆ ನೀಡಿದವಳ ಮುಂದೆ ದಯಾ ದುಡ್ಡು ಹಿಡಿದ. ಅವನನ್ನೇ ದಿಟ್ಟಿಸಿದವಳು ನಾನು ಸರ್ಕಾರಿ ಆಸ್ಪತ್ರೆ ವೈದ್ಯೆ, ನನಗೆ ಫೀಸ್ ಕೊಡೋದೇನು ಬೇಡ ಅಂಕಲ್ ಹುಷಾರಾಗಿ ಹೋಗಿ, ಈ ಮಾತ್ರೆ ತಪ್ಪದೆ ತಗೊಳ್ಳಿ ಎಂದವಳು ದಯಾ ಕೈನಲ್ಲೇ ಇದ್ದ ದಿನಸಿ ಬ್ಯಾಗ್ ತೆಗೆದುಕೊಂಡು ಅಂಕಲ್ ಚಂದು ನನ್ನ ಜೊತೆ ಇರಲಿ ಎಂದಳು. ಆದಿ ಪಾಠ ಮಾಡ್ತಾನಲ್ಲವ್ವ, ಪಾಠುಕ್ಕ ಹೋಯ್ತಾಳಲ್ಲ ಹೋಗ್ಲಿ ಬುಡು, ಇವತ್ತು ಡಾಕ್ಟ್ರು ಮನೇಲವಳ ಅಂತ ಆದಿಗ ಹೇಳ್ಬುಡ್ತೀನಿ ಎಂದವರು ಶೇಖ್ರಣ್ಣನ ಮನೆಗೆ ಕರೆದುಕೊಂಡು ಹೋಗುವಂತೆ ದಯಾಗೆ ಹೇಳಿ ತಮ್ಮ ಮನೆಗೆ ಹೊರಟರು. ದಯಾ ದೀಕ್ಷಾ ಹೋದತ್ತ ಒಮ್ಮೆ ನೋಡಿ ತಲೆ ಕೆರೆದುಕೊಂಡವ ಅಪ್ಪಯ್ಯ ಕಣ್ಣು ನೆತ್ತಿ ಮ್ಯಾಲ ಇಟ್ಕಂಡಿದ್ಯಾ, ಇಷ್ಟೊತ್ತಿಗೆ ಹೊಟ್ಟೆಗ ತೀರ್ಥ ಆಗ್ಲೇ ಸೇರಿಸ್ಕಂಡಿದ್ಯೆ, ರುದ್ರಮಾವಯ್ಯ ಸಿಗ್ಲಿ ಹೇಳ್ತೀನಿರು, ಅವ್ರ ಗೆಳೆಯ ಆಗಿದ್ಕಂಡು ಕುಡಿಯ ಅಭ್ಯಾಸ ಮಾಡ್ಕಂಡಿದ್ದೀಯಲ್ಲ ಏನ್ ಹೇಳದು ನಿಂಗ. ಮಾವಯ್ಯಂಗ ಯೋಳಿ ನಿನಗೊಸಿ ಗ್ರಾಚಾರ ಬುಡ್ಸುದ್ರ ಸರಿ ಹೋಯ್ತದ ಎಂದು ಪಂಚೆ ನಡುವಿಗೆ ಬಿಗಿದು ಅಪ್ಪನಿಗೆ ಸಹಾಯ ಮಾಡಿ ಬೈಕಲ್ಲಿ ಕೂರಿಸಿಕೊಂಡ. ರುದ್ರಂಗ ಯೋಳ್ಬ್ಯಾಡ ಕಲ ದಯಾ, ಮಾತೇ ಆಡ್ಸಕಿಲ್ಲ ಆಮ್ಯಾಕ ಎನ್ನುತ್ತಲೇ ಕುಳಿತರು. ಅವರಿಬ್ಬರ ಮಾತು ಕಿವಿಗೆ ಬೀಳಲು ಅವರಂದ್ರೆ ಎಲ್ಲರಿಗೂ ಎಷ್ಟು ಭಯ ಭಕ್ತಿ ಎಂದುಕೊಂಡು ಚಂದುಗೆ ತಿಂಡಿ ಮಾಡಿಕೊಡಲು ಅಡುಗೆ ಮನೆಯತ್ತ ನಡೆದಳು. ಶಾವಿಗೆ ಮಾಡಿ ಚಂದು ಜತೆ ತಿನ್ನುತ್ತ ಕುಳಿತವಳ ಮನೆ ಬಾಗಿಲು ಬಡಿದಿತು. ಬಾಗಿಲು ತೆರೆಯಲು ದಯಾ ನಿಂತಿದ್ದ. ಹುಬ್ಬುಗೂಡಿಸಿ ನೋಡಿದಳು. ಅದೂ ಅದು ನನ್ನಿಂದ ನಿಮ್ ಸಕ್ಕರೆ ಚೆಲ್ಲೋಯ್ತು ಅದ್ಕ ಎಂದು ಸಕ್ಕರೆ ಪ್ಯಾಕೆಟ್ ಮುಂದೆ ಹಿಡಿಯಲು ಅವನನ್ನು ಕೈನು ಬದಲಿಸಿ ನೋಡಿ ನಾನೇನು ನಿಮ್ಮನ್ನ ಸಕ್ಕರೆ ಚೆಲ್ಲಿದ್ರೆ ತಂದುಕೊಡಿ ಅಂತ ಕೇಳಿದ್ನಾ ಎಂದವಳ ಧ್ವನಿ ಜೋರಿಲ್ಲದೆ ಹೋದರೂ ಚೂಪಾಗಿತ್ತು. ಹಂಗಲ್ಲ, ನನ್ನಿಂದ್ಲೇ ಅಲ್ವೇ ಸಕ್ರೆ ಚೆಲ್ಲೋಗಿದ್ದು ಅದ್ಕ ತಂದಿ. ನೀವು ಕ್ವಾಪ ಮಾಡ್ಕಬ್ಯಾಡಿ ಎಂದವ ಅವಳ ಕೈ ಹಿಡಿದು ಸಕ್ಕರೆ ಇಟ್ಟು ಅಲ್ಲಿಂದ ಒಂದೇ ಉಸಿರಿಗೆ ಓಡಿ ಹೋದ. ಈ ಆಸಾಮಿಗೆ ತುಂಬಾ ಭಯ ಅನ್ಸತ್ತೆ ಎಂದುಕೊಂಡಳು. ಅಯ್ಯಪ್ಪ ಈ ಡಾಕ್ಟ್ರು ನೋಡಾಕಷ್ಟೇ ಮೆಲ್ಗ, ಮಾತಲ್ಲಿ ಭಾರೀ ಜೋರು ಎಂದುಕೊಂಡೇ ಹೋಗಿದ್ದ ದಯಾ. ಆದಿ, ಇವತ್ತು ಚಂದು ಪಾಠ ಕೇಳಕ್ ಬರಾಕಿಲ್ಲ. ಡಾಕ್ಟರಮ್ಮ ಇವತ್ತು ನನ್ ಕೂಟೆ ಇರ್ಲಿ ಅಂತ ಕೇಳ್ಕತು, ಸರಿ ಅಂದಿ ಎಂದ ಜಗ್ಗಪ್ಪನ ಮಾತಿಗೆ ಸರಿ ಎಂದ ಆದಿ. ಆಕಾಶ ತಲೆನೋವಿನ ಕಾರಣ ಹೇಳಿ ಮಲಗಿಬಿಟ್ಟ. ಆದಿ ಮುಂದೆ ಒಬ್ಬಳೇ ಕುಳಿತಿದ್ದಳು ಅರುಣ ಪಾಠಕ್ಕೆ. ಅವಳ ಮುಂದೆ ಕುಳಿತು ಪುಸ್ತಕ ಹಿಡಿದು ಹೇಳಿ ಕೊಡುವವನ ಹತ್ತಿರದಿಂದ ನೋಡಿದವಳು ಪಟಪಟ ರೆಪ್ಪೆ ಬಡಿಯುತ್ತ ಅಯ್ಯೋ ಈ ಮೇಷ್ಟ್ರು ಇಷ್ಟು ಪಕ್ಕ ಯಾಕೆ ಕುಳಿತದ್ದು, ನನ್ನ ಎದೆಬಡಿತ ಬೇರೆ ಜೋರಾಗಿಬಿಡ್ತು ಭಯಕ್ಕೆ ಎಂದು ಉಸಿರು ಬಿಗಿ ಹಿಡಿದು ಕುಳಿತಳು. ಅರ್ಥ ಆಯ್ತಾ ಎಂದವನಿಗೆ ಉತ್ತರ ಬರಲಿಲ್ಲ. ನಿನ್ನೇ ಕೇಳಿದ್ದು, ಅರ್ಥ ಆಯ್ತಾ ಎಂದು ಗದರಿ ಅವಳ ಮುಖ ನೋಡಲು ಜೋರಾಗಿ ಉಸಿರಾಡಿ ರೆಪ್ಪೆ ಬಾಗಿಸಿದವಳು ಚೂರು ಹಿಂದೆ ಜರುಗಿದಳು. ಅರ್ಥ ಮಾಡಿಕೊಂಡವ ಎದ್ದು ದೂರ ನಿಂತು ಹೇಳಿಕೊಡಲು. ಸದ್ಯ ಮೇಷ್ಟ್ರು ದೂರ ಹೋದ್ರು, ಇಲ್ಲ ಎದೆ ಒಡೆದೇ ಹೋಗ್ತಿತ್ತು ಅಷ್ಟು ಜೋರಾಗಿತ್ತು ಎದೆ ಬಡಿತ ಎಂದು ಎದೆ ಮೇಲೆ ಕೈ ಇಟ್ಟವಳು ಆದಿ ತನ್ನತ್ತ ನೋಡಲು ಕೈ ಸರಿಸಿ ತಲೆ ಬಗ್ಗಿಸಲು ಆದಿ ತುಟಿಯಲ್ಲಿ ನಗು ಮೂಡಿತ್ತು. ಪಾಠ ಮುಗಿದದ್ದೇ ತಡ ಅಲ್ಲಿಂದ ಓಡಿದವಳು ಒಬ್ಬಳೇ ಮೇಷ್ಟ್ರು ಜೊತೆ ಪಾಠ ಕೇಳೋದಕ್ಕೆ ಹೋಗ್ಲೇಬಾರ್ದು, ವಿಚಿತ್ರ ಫೀಲ್ ಆಗತ್ತೆ ಎಂದು ಮೊಬೈಲ್ ತೆಗೆದು ಹಾಡೊಂದು ಹಾಕಿ ಕಣ್ಣು ಮುಚ್ಚಲು. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ ಕೈಕಾಲೇ ನಿಲ್ಲಲ್ಲ ಏನಾಗಿದೆ ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ ಎದೆಬಡಿತ ಜೋರಾಗಿದೆ ಎದೆಬಡಿತ ಜೋರಾಗಿದೆ ಎಂದು ಹಾಡು ಕೇಳಲು. ಥೂ ನನ್ನ ಜೊತೆ ಈ ಹಾಡಿಗೂ ಎದೆಬಡಿತ ಜೋರಾಗಿದೆಯಂತೆ ಗೊಣಗಿ ಫೋನ್ ಇಟ್ಟು ಹೊರಗೆ ಬಂದಳು. ಆದಿ ದೀಪುಗೆ ವಿಡಿಯೋ ಕಾಲ್ ಮಾಡಿದ್ದ. ಎಲ್ಲರೂ ಒಂದೆಡೆ ಸೇರಿ ಅವಳ ಜೊತೆ ಮಾತಾಡುತ್ತಿದ್ದರು. ತಾನೂ ಸೇರಿಕೊಂಡಳು. ಆಗಾಗ ತನ್ನತ್ತ ಬರುವ ದೃಷ್ಟಿಯತ್ತ ಅರಿವಿಲ್ಲ ಅವಳಿಗೆ.
ಅಲ್ವೋ ಅವಳೇ ಬೇಡ ಅಂತ ಡಿವೋರ್ಸ್ ಕೊಟ್ಟಿದ್ದೀಯಾ, ಮತ್ಯಾಕೆ ಅವಳ ಹಿಂದೆ ಬಿದ್ದಿದ್ದೀಯಾ ಎಂದ ಅಮ್ಮನಿಗೆ. ಅವಳು ಖುಷಿಯಾಗಿ ಇರೋದು ನನ್ನಿಂದ ಸಹಿಸೋದಕ್ಕೆ ಆಗಲ್ಲಮ್ಮ, ಅದ್ಕೆ ಅವಳು ಯಾವ ಊರಿಗೆ ಹೋಗಿದ್ದಾಳೋ ಅದೇ ಊರಿಗೆ ಹೋಗಿ ಅವಳ ನೆಮ್ಮದಿ ಹಾಳು ಮಾಡ್ತೀನಿ. ಮುಂದಿನ ವಾರವೇ ಆ ಊರಿಗೆ ಹೋಗಿ ಕ್ಲಿನಿಕ್ ಓಪನ್ ಮಾಡ್ತೀನಿ ಎಂದು ಹಲ್ಲು ಕಚ್ಚಿ ನುಡಿದು ಹೋದ. ಆದರೆ ಅವನಿಗೆ ತಿಳಿಯದ ವಿಷಯ ಅವಳಾಗಲೇ ಸಿಂಹದ ಗುಹೆ ಸೇರಿಯಾಗಿದೆ. ಅವಳ ನೆರಳು ಸೋಕುವುದು ಕೂಡ ಕಷ್ಟ ಎಂಬ ವಿಷಯ ಅಲ್ಲಿಗೆ ಹೋದ ಮೇಲೆ ಅರ್ಥವಾಗುವುದಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.